ಸ್ನೇಹಿತರೆ, ಮನುಷ್ಯನಿಗೆ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಬಂದೇ ಬರುತ್ತವೆ. ಈ ಕಷ್ಟಗಳನ್ನು ನೀಗಿಸಿಕೊಳ್ಳಲು ದೇವರ ಮೊರೆ ಹೋಗುವುದು ಸಹಜ. ಹೀಗೆ ದೇವರ ಮೊರೆ ಹೋದಾಗ ಹಲವಾರು ದೇವರನ್ನು ನಾವು ಪೂಜಿಸ್ತೀವಿ, ವ್ರತಗಳನ್ನು ಮಾಡ್ತೀವಿ. ಅದರಲ್ಲಿ ಮುಖ್ಯವಾದದ್ದು ಗಣಪತಿಯ ಪೂಜೆ. ಗಣಪತಿಯನ್ನು ವಿಘ್ನ ನಿವಾರಕ, ಸಂಕಷ್ಟಹರ ಅಂತ ಕರಿತೀವಿ. ಸಂಕಷ್ಟಹರ ಅಂದರೆ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸೋನು ಅಂತ. ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ಮಾಡಿದ್ರೆ ನಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಸ್ನೇಹಿತರೆ, ಈ ಸಂಕಷ್ಟಹರ ಚತುರ್ಥಿ ಕಥೆಯ ಬಗ್ಗೆ ಒಂದು ಹಿನ್ನೆಲೆಯೇ ಇದೆ ಪುರಾಣದಲ್ಲಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶ್ರೀ ಸಂಕಷ್ಟಹರ ಚತುರ್ಥಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪೂರ್ವದಲ್ಲಿ ಋಷಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ಮಾಡ್ತಾಯಿದ್ರು. ಅಲ್ಲಿಗೆ ಅನೇಕ ಜ್ಞಾನಿಗಳು, ತಪೋಧನರು ಬಂದು ಭಾಗವಹಿಸ್ತಾ ಇದ್ರು. ಹೀಗೆ ಇರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದು ಶಿವಕುಮಾರನಾದ ಸ್ಕಂದದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವ, ಸುಖ ಸಂಪತ್ತುಗಳನ್ನು ನೀಡುವ ಬಹು ಉತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸಿ ಅಂತ ಕೇಳ್ತಾರೆ. ಆಗ ಷಣ್ಮುಖನು, ಮುನಿಗಳೇ ಕೇಳಿ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದಾಗ ಪಾಂಡವರಿಗೆ ಕೃಷ್ಣನು ಹೇಳಿದ ಮಹಾಗಣಪತಿಯ ವ್ರತವನ್ನು ಹೇಳ್ತೀನಿ, ಆಸಕ್ತ ಚಿತ್ತರಾಗಿ ಕೇಳುವಂತರಾಗಿ. ಪುಣ್ಯಪುರುಷನು ದಯಾಮಯನೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವ ಯೋಗಕ್ಷೇಮವನ್ನರಿಯಲು ಅರಣ್ಯಕ್ಕೆ ಬಂದಾಗ ಪಾಂಡವರು ಅವರನ್ನು ಸತ್ಕರಿಸಿ ಅರ್ಘ್ಯಪಾದ್ಯ ಚಮನಾದಿಗಳನ್ನು ಕೊಟ್ಟು ಉಪಚರಿಸಿ, ಎಲೆ ಸ್ವಾಮಿಯೇ, ಭಕ್ತಜನೋದ್ಧಾರನೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂತಹ, ಮನಃಶಾಂತಿಯನ್ನು ಕೊಡುವಂತಹ ವ್ರತ ಪೂಜೆ ಏನಾದರೂ ಇದ್ದರೆ ಹೇಳಿ, ನಮ್ಮಿಂದ ಆ ವ್ರತಗಳನ್ನು ಮಾಡಿಸು ತಂದೆ ಅಂತ ಪ್ರಾರ್ಥಿಸ್ತಾರೆ. ಎಲೆ ಧರ್ಮನಂದನೆ, ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ದಕ್ಷಯಜ್ಞದಲ್ಲಿ ಅವಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸಿನಲ್ಲಿ ನಿರತಳಾಗ್ತಾಳೆ. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಷ್ಟಿಸಿದ್ದ ಗಣಪತಿಯನ್ನು ಸ್ಮರಿಸಿಕೊಳ್ತಾಳೆ. ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಪಾರ್ವತಿಯು, ಎಲೆ ಗಣಪತಿಯೇ, ನಾನು ಕೈಲಾಸಪತಿಯು ಪಶುಪತಿಯೂ ಆದ ಸದಾಶಿವನನ್ನೇ ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನು ಆಚರಿಸ್ತಾ ಇದ್ದೇನೆ. ಆದರೂ ನನ್ನ ಆಸೆ ಈಡೇರ್ತಾ ಇಲ್ಲ. ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನು ಆಚರಿಸಿದ್ರೆ ನನ್ನ ಮನೋಕಾಮನೆ ಈಡೇರ್ತದೆ ಎಂದಿದ್ದಾರೆ. ಅಂತಹ ಉತ್ತಮವಾದ ವ್ರತವನ್ನು ಹೇಳು ಅಂತ ಕೇಳ್ತಾಳೆ ಪಾರ್ವತಿ ಗಣೇಶನಿಗೆ. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿ ಪ್ರಸನ್ನ ಚಿತ್ತನಾಗಿ, ಎಲೆ ತಾಯಿಯೇ, ಸರ್ವ ಸಂಕಷ್ಟಹರವಾದ ನನಗೇ ಸಂಬಂಧಿಸಿದ ವ್ರತವನ್ನೇ ಹೇಳುವೆನು ಕೇಳು.
ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಪ್ರತಿ ಮಾಸವೂ ತನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದಲ್ಲಿ ಸಕಲ ಕಷ್ಟಗಳು ದೂರವಾಗುತ್ತೆ. ಚೌತಿಯ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಗಳನ್ನು ತೀರಿಸಿ ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಹೈನಿಕಗಳನ್ನು ಪೂರೈಸಿ ವ್ರತದ ಸಂಕಲ್ಪವನ್ನು ಮಾಡಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿ ಬಂಗಾರ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರನ್ನು ತುಂಬಿದ ಕಲಶದ ಪಾತ್ರೆಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಅನಂತರ ವಿಧಿಪೂರ್ವಕವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಎಂದು ಹೇಳ್ತಾ ಇರಲು ಪಾರ್ವತಿ ದೇವಿ ಕೇಳ್ತಾಳೆ, ಎಲೇ ಗಜಮುಖನೇ, ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕೆಂದು ಹೇಳ್ತಾ ಇರುವೆ. ಈ ರೀತಿಯಾಗಿ ಹಿಂದೆ ಯಾರು ಈ ವ್ರತವನ್ನು ಮಾಡಿ ಫಲವನ್ನು ಪಡೆದಿರುವರೆಂದು ನನಗೆ ಸವಿಸ್ತಾರವಾಗಿ ಹೇಳು ಅಂತ ಕೇಳ್ತಾಳೆ ಪಾರ್ವತಿ. ಅದಕ್ಕೆ ಮಹಾಗಣಪತಿಯು, ಏ ಜಗಜ್ಜನನಿ ಸ್ವರೂಪಳೇ, ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದೃಷ್ಟಾಂತದೊಂದಿಗೆ ಹೇಳ್ತೇನೆ, ಆಸಕ್ತ ಚಿತ್ತಳಾಗಿ ಕೇಳುವಂತಳಾಗು ಅಂತ ಹೇಳ್ತಾಳೆ. ಹೀಗೆಂದು ಕಥೆಯನ್ನು ಹೇಳಲು ಆರಂಭಿಸಿದನಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವಕಥೆಯು ಸಂಪೂರ್ಣವಾಯಿತು. ತದನಂತರ ಆಯಾ ಮಾಸದ ಕಥೆಯನ್ನು ಹೇಳಬಹುದು. ಸ್ನೇಹಿತರೆ, ಈಗ ಮೊದಲನೆಯ ಮಾಸದ ಕತೆ ಚೈತ್ರ ಮಾಸ. ಚೈತ್ರ ಮಾಸದಲ್ಲಿ ಗಣಪತಿಯನ್ನು ವಿಕಟ ಮಹಾಗಣಪತಿ ವಿನಾಯಕ ಪೀಠ, ಅಂದರೆ ವಿಕಟ ಮಹಾಗಣಪತಿ ಹೆಸರಿನಲ್ಲಿ ವಿನಾಯಕ ಪೀಠದ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪಿಸಬೇಕು. ಬನ್ನಿ ಕಥೆಯನ್ನು ನೋಡೋಣ. ಮೊದಲು ಈ ಕಥೆಯನ್ನು ಓದುವುದಕ್ಕಿಂತ ಮುಂಚೆ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಓದಬೇಕು. ನಂತರ ಈ ಕಥೆಯನ್ನು ಓದಲು ಪ್ರಾರಂಭಿಸಿ. ಜಗಜ್ಜನನಿಯು ಪ್ರಾ ಜಗಜ್ಜನನಿಯು ಪರಮೇಶ್ವರಿಯೂ ಆದ ಶ್ರೀ ಪಾರ್ವತೀ ದೇವಿ ಮಹಾಗಣಪತಿಯನ್ನ ಕುರಿತು, ಎಲೆ ಮಗನೇ, ನಿನ್ನ ಅಭಯವನ್ನ ಕರುಣಿಸುವ ಶ್ರೀ ಸಂಕಷ್ಟಹರ ಮಹಾಗಣಪತಿಯ ಪೂಜೆಯನ್ನ ಚೈತ್ರ ಮಾಸದಿಂದ ಪ್ರಾರಂಭಿಸಬೇಕು ಎಂದಿರುವೆ. ಅದನ್ನು ನಿನ್ನನ್ನು ಯಾವ ಹೆಸರಿನಿಂದ ಪೂಜಿಸಬೇಕು, ಹಿಂದೆ ಯಾರು ಆಚರಿಸಿದ್ದರು ಎಲ್ಲವನ್ನೂ ಹೇಳು ಅಂತ ಕೇಳ್ತಾಳೆ. ಆಗ ಗೌರಿಪುತ್ರನಾದ ಗಣಪತಿ, ಮಾತೆ, ನನ್ನನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ಕರುಣಿಸುವೆ. ಈ ಪೂಜೆಯು ಕ್ರಮವಾಗಿ ಚೈತ್ರ ಮಾಸದಿಂದ ಪ್ರಾರಂಭಿಸಬೇಕು. ಈ ಮಾಸದಲ್ಲಿ ನನ್ನನ್ನು ವಿಕಟ ಮಹಾಗಣಪತಿ ಎಂಬ ಹೆಸರಿನಿಂದ ನನ್ನನ್ನು ವಿನಾಯಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಬೇಕು. ಆಗ ನಾನು ಅವರ ಕುಟುಂಬ ಪರಿವಾರಕ್ಕೆ ಸಕಲ ಕಾರ್ಯವನ್ನು ಸಿದ್ಧಿಸುವಂತೆ ಮಾಡುವೆ. ಈ ಮಾಸದ ಪೂಜಾ ಫಲವನ್ನು ವರ್ಣಿಸುವ ಒಂದು ಕಥೆಯನ್ನೂ ಹೇಳುವೆ, ಕೇಳು ಎಂದು ಕಥೆಯನ್ನು ಹೇಳಲು ಪ್ರಾರಂಭಿಸ್ತಾನೆ ಗಣಪತಿ.
ಹಿಂದೆ ಕೃತಯುಗದಲ್ಲಿ ಸುಜಯನೆಂಬ ಅರಸನು ಸುಭಿಕ್ಷನಾಗಿ ರಾಜ್ಯವನ್ನು ಆಳ್ತಾ ಇದ್ದ. ಈತನಿಗೆ ಎಲ್ಲ ರೀತಿಯ ಸೌಭಾಗ್ಯಗಳಿತ್ತು, ಆದರೂ ಸಂತಾನವಿರಲಿಲ್ಲ. ಹೀಗಿರಲು ಯಾಜ್ಞವಲ್ಕ್ಯ ಮಹರ್ಷಿಗಳ ಅನುಗ್ರಹದಿಂದ ಒಬ್ಬ ಸುಪುತ್ರನನ್ನು ಪಡೆದು ತನ್ನ ರಾಜ್ಯಭಾರವನ್ನೆಲ್ಲ ಮಂತ್ರಿಗೆ ಒಪ್ಪಿಸಿ ತನ್ನ ಮಗನ ಪಾಲನೆಯಲ್ಲಿ ನಿರತನಾಗ್ತಾನೆ. ಮಂತ್ರಿಯು ತನ್ನ ಹೆಂಡತಿ, ಮಗ, ಸೊಸೆಯ ಜೊತೆ ಆನಂದವಾಗಿ ಜೀವನ ಸಾಗಿಸ್ತಾ ಇದ್ದ. ಆತನ ಸೊಸೆ ಅತ್ಯಂತ ದೇವಭಕ್ತಳು, ಪತಿವ್ರತೆಯೂ ಆಗಿದ್ದಳು. ಆಕೆ ಪ್ರತಿ ಮಾಸವೂ ಯಾವುದೋ ಒಂದು ವ್ರತವನ್ನ ಮಾಡ್ತಾ ಇದ್ದಳು. ಇದನ್ನರಿತ ಆಕೆಯ ಅತ್ತೆ, ನೀನು ಮಾಡುತ್ತಿರುವ ವ್ರತ ಯಾವುದು, ಅದರ ಉದ್ದೇಶವೇನು ಎಂದು ಕೇಳಿದಳು. ಆದರೆ ಪೂಜೆಗೆ ಕುಳಿತಿದ್ದ ಸೊಸೆ ವ್ರತಭಂಗ ಬಾರದಂತೆ ಪೂಜೆಯಲ್ಲಿ ನಿರತಳಾದಳು, ಏನೂ ಮಾತನಾಡದೆ. ತಾನು ಕೇಳಿದ ಪ್ರಶ್ನೆಗೆ ಸೊಸೆ ಉತ್ತರಿಸಲಿಲ್ಲವಲ್ಲ ಎಂದು ಅಸೂಯೆಗೊಂಡ ಅತ್ತೆ ಇದು ಯಾವುದೋ ವಾಮಾಚಾರದ ಪೂಜೆ ಇರಬೇಕೆಂದು ತಿಳಿದು ಪೂಜೆಗೆ ವಿಘ್ನವನ್ನು ತಂದಳು. ಸೊಸೆಯು ಅನನ್ಯವಾಗಿ ಗಣಪತಿಯಲ್ಲಿ ಪ್ರಾರ್ಥಿಸಿ ತನ್ನ ಅತ್ತೆಯವರಿಗೆ ಒಳ್ಳೆಯ ಬುದ್ಧಿಯನ್ನ ಕೊಡು ಎಂದು ಪ್ರಾರ್ಥಿಸಿದಳು. ಪರಿಣಾಮ ಸುಜಯನ ಮಗ ಯುವರಾಜನು ಅರಮನೆಯಲ್ಲಿ ನಾಪತ್ತೆಯಾದನು. ಇದನ್ನರಿತ ರಾಜನು ತನ್ನ ಮಂತ್ರಿಯನ್ನ ಕರೆಸಿ ವಿಷಯವನ್ನ ತಿಳಿಸಿದನು. ರಾಜಾಜ್ಞೆಯಂತೆ ರಾಜಭಟರು ರಾಜ್ಯದಲ್ಲಿ ಯುವರಾಜನನ್ನು ಹುಡುಕಾಡಿದರು. ರಾಜಭಟರು ಒಂದೊಂದು ಮನೆಯಲ್ಲಿಯೂ ಶೋಧ ನಡೆಸಿಕೊಂಡು ಬರಲು ಮಂತ್ರಿಯ ಮನೆಯಲ್ಲಿ ಯುವರಾಜನ ವಸ್ತ್ರಗಳು ಕಂಡುಬಂದವು. ಕೂಡಲೇ ವಿಷಯ ರಾಜನ ಕಿವಿಗೂ ಬಿತ್ತು. ಮಂತ್ರಿಯೇ ರಾಜದ್ರೋಹ ಮಾಡಿದ್ದಾನೆಂದು ಪ್ರಜೆಗಳೆಲ್ಲ ನಿಂದಿಸಲು ಪ್ರಾರಂಭಿಸಿದರು. ಅವಮಾನ ತಾಳದ ಮಂತ್ರಿಯು ಅತ್ಯಂತ ದುಃಖಕರನಾಗಿ ಮನೆಗೆ ಹಿಂದಿರುಗಿದನು. ಆಗ ಆತನ ಸೊಸೆ, ಮಾನವರೇ ಮಾವನವರೇ, ಶ್ರೀ ಸಂಕಷ್ಟಹರ ಗಣಪತಿ ಪೂಜೆಯನ್ನ ಮಾಡಿದರೆ ಸಕಲ ನಿಂದನೆಗಳು ದೂರವಾಗುತ್ತೆ, ಪೂಜೆಯನ್ನ ಮಾಡಲು ಅನುಮತಿ ಕೊಡಿ ಅಂತ ಕೇಳ್ತಾಳೆ. ಮಂತ್ರಿಯು ಸಮ್ಮತಿಯನ್ನ ಕೊಡ್ತಾನೆ. ಸೊಸೆಯು ಭಕ್ತಿಪೂರ್ವಕವಾಗಿ ಗಣಪತಿಯನ್ನ ವಿಕಟಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದಳು. ಇದರ ಫಲವಾಗಿ ಕಾಣೆಯಾಗಿದ್ದ ಯುವರಾಜನು ಮತ್ತೆ ಅರಮನೆಯಲ್ಲಿ ಕಾಣಿಸಿಕೊಂಡನು. ಅರಸುಕುಮಾರ ಬಂದದ್ದನ್ನ ಕಂಡು ಎಲ್ಲರೂ ಹರ್ಷಚಿತ್ತರಾದರು. ರಾಜನು ನಿನ್ನ ಸೊಸೆಯು ಧನ್ಯಳು ಎಂದು ಮಂತ್ರಿಗೆ ಹೇಳಿದನು. ನಂತರ ಮಹಾಸಾಧ್ವಿ ಮಾಡ್ತಾ ಇದ್ದಂಥ ವ್ರತದ ಮಹಿಮೆಯನ್ನ ಅರಿತ ಅತ್ತೆಯು ತನ್ನ ಸೊಸೆಯಲ್ಲಿ ಕ್ಷಮೆಯಾಚಿಸಿ ಸೊಸೆಗೆ ವ್ರತ ಮಾಡಲು ಸಹಕಾರ ನೀಡಿದಳು. ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಶ್ರೀ ಸಂಕಷ್ಟಹರ ವಿಕಟ ಮಹಾಗಣಪತಿಯ ಚೈತ್ರ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು ಎಂದು ಗಣೇಶ ಪಾರ್ವತಿಗೆ ಹೇಳ್ತಾನೆ. ಸ್ನೇಹಿತರೆ, ಈಗ ಎರಡನೇ ಮಾಸದ ಗಣಪತಿಯ ಕತೆ, ವೈಶಾಖ ಮಾಸದ ಸಂಕಷ್ಟಹರ ಗಣಪತಿ ಕತೆ. ಈ ಮಾಸದಲ್ಲಿ ಗಣಪತಿಯನ್ನ ಚಕ್ರರಾಜ ಏಕದಂತ ಗಣಪತಿ ಅಂತ ಕರೀತಾರೆ. ಲೋಕಮಾತೆಯಾದ ಪಾರ್ವತಿ ದೇವಿಯು ಎಲೇ ಗಣಪತಿಯೇ, ಚೈತ್ರಮಾಸ ಗಣಪತಿ ವ್ರತ ಮಹಿಮೆಯನ್ನ ಕೇಳಿ ಧನ್ಯಳಾಗಿದ್ದೇನೆ. ಈಗ ವೈಶಾಖ ಮಾಸದ ವ್ರತಕಥೆಯನ್ನ ಸವಿಸ್ತಾರವಾಗಿ ಎಂದು ಕೇಳಲು ಗಣಪತಿಯು ಹೇಳ್ತಾನೆ, ವೈಶಾಖ ಮಾಸದಲ್ಲಿ ನನ್ನನ್ನು ಚಕ್ರರಾಜ ಏಕದಂತ ಗಣಪತಿ ಎಂಬ ಹೆಸರಿನಲ್ಲಿ ಶ್ರೀಚಕ್ರಪೀಠದ ಮೇಲೆ ಆಹ್ವಾನಿಸಿ ಪೂಜಿಸಬೇಕು. ಈ ಕುರಿತಾಗಿ ಪೂರ್ವದಲ್ಲಿ ನಡೆದ ಮಹಿಮಾನ್ವಿತವಾದ ಕಥೆಯನ್ನು ಹೇಳುವೆನು, ಕೇಳು. ಒಂದಾನೊಂದು ಕಾಲದಲ್ಲಿ ದಂತಿದೇವನ ರಾಜ್ಯದಲ್ಲಿ ಧರ್ಮಕೇತು ಎಂಬ ಬ್ರಾಹ್ಮಣ ಇದ್ದನು. ತೇಜಸ್ವಿ ಮತ್ತು ಮತಿ ಎಂಬ ಇಬ್ಬರು ಭಾರ್ಯರೊಡನೆ ಜೀವನವನ್ನು ನಡೆಸ್ತಾ ಇದ್ದನು. ತೇಜಸ್ವಿನಿ ಎಂಬುವಳು ದೈವಭಕ್ತಿಯಾಗಿದ್ದಳು. ಆಕೆ ನಿತ್ಯ ವ್ರತ ಪೂಜೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ದಳು. ಆದರೆ ಮತಿಯು ವ್ರತ ಮತ್ತು ಧರ್ಮಗಳಲ್ಲಿ ಆಸಕ್ತಿ ಇಲ್ಲದೆ ದಿನವೂ ಸುಖ ಭೋಗ ಲೋಲುಪಳಾಗಿದ್ದಳಲ್ಲದೆ ತೇಜಸ್ವಿನಿಯು ಮಾಡ್ತಾ ಇದ್ದಂತಹ ವ್ರತದ ಬಗ್ಗೆ ಹಾಸ್ಯವನ್ನು ಮಾಡ್ತಾ ಇದ್ದಳು. ಹೀಗಿರಲು ತೇಜಸ್ವಿನಿಯು ಒಂದು ಹೆಣ್ಣು ಮಗುವನ್ನು, ಮತಿಯು ಒಂದು ಗಂಡು ಮಗುವನ್ನು ಪಡೆದರು. ಧರ್ಮಕೇತುವು ಗಂಡು ಮಗುವನ್ನು ಪಡೆದ ಮತಿಯಲ್ಲಿ ಅತ್ಯಂತ ಸಂತೋಷದಿಂದ ಇದ್ದನು. ಮತಿಯು ತೇಜಸ್ವಿನಿಯ ಬಳಿ ಬಂದು, ನೋಡು, ಪೂಜೆ ಪುನಸ್ಕಾರವನ್ನು ಮಾಡಿದ ನಿನಗೆ ಹೆಣ್ಣು ಮಗು, ಏನು ಮಾಡದ ನನಗೆ ಗಂಡು ಮಗು, ನಾನು ಸುಖದಿಂದ ಇರುವೆ ಎಂದು ಹಾಡಿಕೊಳ್ಳುವಳು. ನಂಬಿಕೆ ಕೆಡದ ತೇಜಸ್ವಿನಿ ಗಣಪತಿಯ ಪೂಜೆಯನ್ನ ಮುಂದುವರಿಸುವಳು. ಪೂಜೆಗೆ ಫಲವಾಗಿ ತೇಜಸ್ವಿನಿಯು ಕೂಡ ಒಂದು ಗಂಡು ಮಗುವನ್ನು ಪಡೆದಳು. ಕೆಲ ದಿನಗಳ ನಂತರ ಗಂಡನಾದ ಧರ್ಮಕೇತುವು ಮರಣ ಹೊಂದಿದನು. ಸುಂದರನು ಬುದ್ಧಿವಂತನೂ ಆದ ತೇಜಸ್ವಿನಿಯ ಮಗನನ್ನ ನೋಡಿ ಅಸೂಯೆಯಿಂದ ಮತಿಯು ಆ ಮಗುವನ್ನ ಒಂದು ಬಾವಿಯಲ್ಲಿ ಹಾಕಿದಳು. ಆದರೆ ತೇಜಸ್ವಿನಿಯ ಮೇಲೆ ಗಣಪತಿ ಕೃಪೆ ಇದ್ದದ್ದರಿಂದ ಮಗುವಿಗೆ ಯಾವ ತೊಂದರೆಯೂ ಆಗದೆ ಬದುಕುಳಿದನು. ಆಗ ಮತಿಗೆ ಜ್ಞಾನೋದಯವಾಗಿ ತನ್ನ ತಪ್ಪಿನ ಅರಿವಾಯಿತು. ತಕ್ಷಣ ತಾನು ಮಾಡಿದ ದ್ರೋಹವನ್ನು ಮನ್ನಿಸೆಂದು ತೇಜಸ್ವಿನಿಯಲ್ಲಿ ಕ್ಷಮೆ ಬೇಡಿದಳು. ಅದಕ್ಕೆ ತೇಜಸ್ವಿನಿಯು, ಯಾರು ಒಳ್ಳೆಯವರಿಗೆ ತೊಂದರೆ ಕೊಡುವರೋ ಅವರೇ ನಾಶ ಹೊಂದುವರು, ಆದರೆ ಪಶ್ಚಾತ್ತಾಪ ಪಡುವವರಿಗೆ ದೇವರು ಒಲಿಯುವನು ಎಂದು ಸಮಾಧಾನ ಮಾಡಿದಳು. ಮತಿಯು ತನ್ನ ಅಕ್ಕನಾದ ತೇಜಸ್ವಿನಿಯೊಂದಿಗೆ ಕೂಡಿ ಬಿಡದೆ ಶ್ರೀ ಸಂಕಷ್ಟಹರ ಮಹಾಗಣಪತಿಯ ವ್ರತವನ್ನ ಮಾಡಿ ಇಬ್ಬರೂ ಅನ್ಯೋನ್ಯತೆಯಿಂದ ಬಾಳಿದರು. ಹೀಗೆ ಯಾರು ಮಹಾಗಣಪತಿಯನ್ನ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡುತ್ತಾರೋ ಅವರು ತಮ್ಮ ಶತ್ರುಗಳನ್ನೆಲ್ಲ ಜಯಿಸಿ ಸುಖ ಬಾಳ್ವೆ ಬಾಳ್ತಾರೆ ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದ ಶ್ರೀ ಸಂಕಷ್ಟಹರ ಚಕ್ರರಾಜ ಏಕದಂತ ಮಹಾಗಣಪತಿಯ ವೈಶಾಖ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು ಎಂದು ಗಣೇಶನು ಪಾರ್ವತಿಗೆ ಹೇಳಿದನು. ಮೂರನೆಯ ಜ್ಯೇಷ್ಠ ಮಾಸದ ಸಂಕಷ್ಟಹರ ಗಣಪತಿ ಕತೆ. ಗಣಪತಿ ಹೇಳುತ್ತಾನೆ ತಾಯಿಗೆ, ಜ್ಯೇಷ್ಠ ಮಾಸದಲ್ಲಿ ನನ್ನನ್ನು ಕೃಷ್ಣ ಪಿಂಗಳ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಶಕ್ತಿಪೀಠದಲ್ಲಿ ಆಹ್ವಾನಿಸಿ ಪೂಜಿಸುತ್ತಾರೆ. ಈ ಮಾಸದ ಪೂಜಾ ಮಹಿಮೆಯನ್ನು ಒಂದು ವೃತ್ತಾಂತದ ಮೂಲಕ ಹೇಳುವೆನು, ಕೇಳು ತಾಯಿ. ಹಿಂದೆ ಕೃತಯುಗದಲ್ಲಿ ಪೃಥುರಾಜನೆಂಬ ದೊರೆಯು ರಾಜ್ಯದಲ್ಲಿ ದೇವಶರ್ವನೆಂಬ ಬ್ರಾಹ್ಮಣನ ಇದ್ದನು. ಅವನಿಗೆ ಒಂದು ಗಂಡು ಮಗು. ಕಾಲ ಕಳೆದಂತೆ ಅವನಿಗೆ ವಿವಾಹ ಕಾಲ ಪ್ರಾಪ್ತವಾಯಿತು. ಸುಲಲಿತೆ ಎಂಬ ಕನ್ಯಕೆಯನ್ನ ತಂದು ಆ ಗಂಡು ಮಗುವಿಗೆ ಮದುವೆ ಮಾಡಿದರು. ಸುಲಲಿತೆಯು ಮಹಾಗಣಪತಿಯ ಪರಮಭಕ್ತೆ ಮತ್ತು ಮಹಾಸಾಧ್ವಿ. ಅವಳು ತನ್ನ ತವರು ಮನೆಯಲ್ಲಿ ಪ್ರತಿ ಮಾಸವೂ ತಪ್ಪದೇ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡ್ತಾ ಇದ್ದಳು. ಅದೇ ಪದ್ಧತಿಯನ್ನು ಇಲ್ಲಿಯೂ ನೆರವೇರಿಸುವೆ ಎಂದು ತನ್ನ ಅತ್ತೆ ಮಾವ ಮತ್ತು ಗಂಡನಲ್ಲಿ ಕೇಳಲು ಸುಲಲಿತೆ, ನಮ್ಮಲ್ಲಿ ಯಾವ ರೀತಿಯಾದ ಕಷ್ಟವೂ ಇಲ್ಲ, ದಾರಿದ್ರ್ಯವೂ ಇಲ್ಲ, ಹೀಗಿರುವಾಗ ವ್ರತವನ್ನು ಆಚರಿಸುವುದು ಅನಾವಶ್ಯಕ ಎಂದು ಅವಳ ಅತ್ತೆ ಹೇಳ್ತಾರೆ. ಹೀಗಿರಲು ಸುಲಲಿತೆಯು ಗರ್ಭಸಿರಿಯಲ್ಲಿ ಒಂದು ಗಂಡು ಮಗುವಿನ ಜನನವಾಗುತ್ತೆ. ಕಾಲ ಕಳೆದಂತೆ ಆ ಗಂಡು ಮಗು ಬೆಳೆದು ಮದುವೆಯ ವಯಸ್ಸಿಗೂ ಬಂತು. ಹಿರಿಯರು ಆತನ ವಿವಾಹಕ್ಕೆ ಏರ್ಪಾಡು ಮಾಡಿದರು. ವಿವಾಹದ ದಿನ ಮಂಟಪದಲ್ಲಿದ್ದ ವರ ಕಾಣೆಯಾದನು. ಎಲ್ಲರೂ ಚಿಂತಾಕ್ರಾಂತರಾದರು. ಆಗ ಸುಲಲಿತೆ ತನ್ನ ಅತ್ತೆಯನ್ನ ಕುರಿತು, ಅತ್ತೆಯವರೇ, ನೀವು ನಾನು ಮಾಡುವ ಸಂಕಷ್ಟ ಚೌತಿಯ ವ್ರತವನ್ನು ನಿಷೇಧಿಸಿದ ಕಾರಣದಿಂದ ನನ್ನ ಮಗನು ಅದೃಶ್ಯನಾಗಿದ್ದಾನೆ. ಗಣಪತಿಯ ಅವಕೃಪೆಯಿಂದ ಈ ಘಟನೆ ನಡೆದಿದೆ. ಚೌತಿಯಾದ ಅಂದೇ ಅತ್ತೆ ಸೊಸೆ ಇಬ್ಬರೂ ಶ್ರೀ ಸೇರಿ ಶ್ರೀ ಸಂಕಷ್ಟಹರ ಗಣಪತಿ ವ್ರತವನ್ನು ಭಕ್ತಿಪೂರ್ವಕವಾಗಿ ಮಾಡಿ ಮುಂದೆಯೂ ಮಾಡುವುದಾಗಿ ಸಂಕಲ್ಪಿಸ್ತಾರೆ. ಆ ಸಂದರ್ಭದಲ್ಲಿ ಹೀಗಿರಲು ಒಬ್ಬ ಅವತಾರ ಪುರುಷನು ಭಿಕ್ಷೆಗೋಸ್ಕರವಾಗಿ ಸುಲಲಿತೆಯ ಮನೆಗೆ ಬರ್ತಾನೆ. ಅವನನ್ನ ಸತ್ಕರಿಸಿ ಭೋಜನ ವಸ್ತ್ರಾದಿಗಳನ್ನು ಕೊಟ್ಟರು. ಸಂತೃಪ್ತನಾದ ಆ ಪುರುಷನು, ನಾನು ನಿಮ್ಮ ಸತ್ಕಾರಕ್ಕೆ ಪ್ರಸನ್ನನಾದೆ, ನಿಮಗೆ ಬೇಕಾದ ವರವನ್ನ ಕೇಳಿ ಎನ್ನಲು ಸುಲಲಿತೆಯು, ಮಹಾತ್ಮನೇ, ನೀವು ಸಂತುಷ್ಟರಾದಲ್ಲಿ ಕಳೆದು ಹೋದ ನನ್ನ ಮಗನನ್ನ ಕರುಣಿಸಿ ಎಂದಳು. ಅದಕ್ಕೆ ಅವನು, ನಿನ್ನ ಪುತ್ರ ಶೀಘ್ರದಲ್ಲೇ ನಿನ್ನಲ್ಲಿ ಬಂದು ಸೇರುವನು ಎಂದು ಹೇಳಿದನು. ಕೆಲ ದಿನಗಳಲ್ಲಿಯೇ ಅವತಾರ ಪುರುಷನ ವಾಣಿಯಂತೆ ಕಾಣೆಯಾಗಿದ್ದ ಮದುಮಗನು ಪುನಃ ತನ್ನ ತಾಯಿಯ ಬಳಿ ಬಂದನು. ಪುನಃ ಮದುವೆಯ ಮಂಟಪವನ್ನು ರಚಿಸಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದರು. ಅನಂತರ ಆ ಕನ್ಯೆಯೂ ಕೂಡ ತನ್ನ ಪತಿಯೊಂದಿಗೆ ಪ್ರತಿ ತಿಂಗಳಲ್ಲಿಯೂ ಸಂಕಷ್ಟಹರ ಚೌತಿ ವ್ರತವನ್ನು ಭಕ್ತಿಯಿಂದ ಕುಟುಂಬ ಸಮೇತರಾಗಿ ಪೂಜೆ ಮಾಡಿ ಸಂತೋಷದಿಂದ ಜೀವನ ನಡೆಸಿದರು ಎಂಬಲ್ಲಿಗೆ ಮಹಾಗಣಪತಿಯ ಜ್ಯೇಷ್ಠ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು ಎಂದು ತಾಯಿಗೆ ಗಣೇಶ ಹೇಳಿದನು. ನಾಲ್ಕನೇ ಕತೆ ಆಷಾಢ ಮಾಸ ಸಂಕಷ್ಟಹರ ಗಣಪತಿ ಕತೆ. ಗಜಾನನ ಮಹಾಗಣಪತಿ ಎಂಬ ಹೆಸರಿನಿಂದ ವಿಷ್ಣುಪೀಠದ ಮೇಲೆ ತನ್ನನ್ನು ಪೂಜಿಸಬೇಕು ಎಂದು ಗಣಪತಿಯು ತಾಯಿಗೆ ಹೇಳ್ತಾನೆ. ಅದಕ್ಕೆ ಸಂಬಂಧಿಸಿದ ಒಂದು ಕಥೆಯನ್ನು ಹೇಳುವೆನು ಕೇಳು ಎಂದು ಕಥೆಯನ್ನು ಪ್ರಾರಂಭಿಸ್ತಾನೆ. ದ್ವಾಪರ ಯುಗದಲ್ಲಿ ಮೈಶಾಂತಪುರ ಎಂಬ ನಗರವನ್ನು ಮಾರ್ಜಿತನೆಂಬ ಪ್ರತಾಪಶಾಲಿ ಮಹಾರಾಜ ಆಳುತ್ತಿದ್ದನು. ಅರಸ ಬಹು ಧರ್ಮಚಿತ್ತನಾಗಿ ಪ್ರಜೆಗಳನ್ನು ಕಾಪಾಡುತ್ತಾ ಸುಭಿಕ್ಷವಾಗಿ ರಾಜ್ಯವಾಳುತ್ತಿದ್ದರೂ ತನಗೆ ಸಂತಾನವಿಲ್ಲ ಎಂಬ ಕೊರಗು ಬಹಳ ಇತ್ತು. ಪಂಡಿತರು ವಿದ್ವಾಂಸರೆಲ್ಲರೂ ಮಕ್ಕಳಿಲ್ಲದ ಜನ್ಮವು ವ್ಯರ್ಥ ಎಂದು ವೇದಗಳಲ್ಲಿಯೇ ಹೇಳಿದೆ ಎಂದು ಚುಚ್ಚು ಮಾತನಾಡಿದರು. ಇದರಿಂದ ಮನನೊಂದು ನೆಮ್ಮದಿ ಕಾಣದ ಮಾರ್ಜಿತನು, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಅಧರ್ಮಕ್ಕೆ ತಲೆಬಾಗಿಲ್ಲ, ಹೀಗಿದ್ದರೂ ನನಗೇಕೆ ಈ ಗತಿ ಎಂದು ಚಿಂತಾಕ್ರಾಂತನಾದನು. ಇದೇ ದುಃಖದಲ್ಲಿ ತನ್ನ ರಾಜಪದವಿಯನ್ನ ತೊರೆದು ಅರಣ್ಯದಲ್ಲಿ ತಪಸ್ಸಿಗೋಸ್ಕರ ಹೊರಟನು. ಮಾರ್ಗದಲ್ಲಿ ಬಹುಕಾಲದಿಂದ ತಪೋನಿಷ್ಠರಾದ ಲೋಮಶರೆಂಬ ಮಹರ್ಷಿಯನ್ನ ಕಂಡರು. ರಾಜನು ಆ ಮಹಾಮುನಿವರ್ಯರಿಗೆ ನಮ ಸಾಷ್ಟಾಂಗ ನಮಸ್ಕರಿಸಿ ತನ್ನ ಪರಿಸ್ಥಿತಿಯನ್ನ ಹೇಳಿದನು. ಈ ಕುರಿತಾಗಿ ಮಾಡಬೇಕಾದ ಯಾವುದಾದರೂ ಧರ್ಮೋಪದೇಶವನ್ನ ತಿಳಿಸಿ ಎಂದು ಕೇಳಿದನು.
ರಾಜನ ವೃತ್ತಾಂತವನ್ನು ಕೇಳಿ ಮುನಿಗಳು, ಎಲೈ ರಾಜನೇ, ಸಮಸ್ತ ಕಾರ್ಯಸಿದ್ಧಿಪ್ರದವಾದ ಸಂಕಷ್ಟಹರ ಗಣಪತಿ ವ್ರತವೊಂದಿದೆ. ಅದನ್ನ ಶ್ರದ್ಧಾಭಕ್ತಿಯಿಂದ ನೀನು ಮಾಡಿದರೆ ನಿನಗೆ ಸಂತಾನ ಭಾಗ್ಯ ಪ್ರಾಪ್ತವಾಗುವುದು ಎಂದು ಹೇಳಿದರು. ರಾಜನು ತುಂಬಿದ ಮನಸ್ಸಿನಿಂದ ರಾಜ್ಯಕ್ಕೆ ತೆರಳಿ ತನ್ನ ಪತ್ನಿಯೊಡನೆ ಚೌತಿಯಂದು ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡಿದನು. ವ್ರತವನ್ನು ಆಚರಿಸಿದ ಕೆಲವೇ ದಿನಗಳಲ್ಲಿ ಆತನ ಪತ್ನಿಯು ಗರ್ಭವತಿಯಾದಳು. ರಾಜನು ಸಂತೋಷಭರಿತನಾದನು. ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಎಂದು ತನ್ನ ಬೊಕ್ಕಸದಲ್ಲಿದ್ದ ಸಮಸ್ತ ಧನಕನಕಗಳನ್ನು ವಸ್ತ್ರಗಳನ್ನು ತನ್ನ ಪ್ರಜೆಗಳಿಗೆ ಕೊಟ್ಟನು. ಪ್ರತಿ ತಿಂಗಳು ತಪ್ಪದೇ ವ್ರತವನ್ನು ಮುಂದುವರಿಸಿಕೊಂಡು ಹೆಂಡತಿ ಮಕ್ಕಳೊಂದಿಗೆ ಸುಖ ಸಂಸಾರದಿಂದ ಬಾಳಿದನು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಗಜಾನನ ಮಹಾಗಣಪತಿಯ ಆಷಾಢ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು ಎಂದು ಗಣೇಶನು ಪಾರ್ವತಿಗೆ ಹೇಳಿದನು. ಸ್ನೇಹಿತರೆ, ಐದನೆಯ ಕತೆ ಶ್ರಾವಣ ಮಾಸದ ಸಂಕಷ್ಟಹರ ಗಣಪತಿ ಕತೆ. ಈ ಒಂದು ಮಾಸದಲ್ಲಿ ಗಣಪತಿಯನ್ನ ಹೇರಂಬ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಪೂಜಿಸಬೇಕು, ಗಣಪತಿ ಪೀಠದಲ್ಲಿ ಆಹ್ವಾನಿಸಬೇಕು ಎಂದು ಹೇಳ್ತಾನೆ. ಇದಕ್ಕೆ ಕುರಿತಾದ ಒಂದು ಕಥೆಯನ್ನು ಹೇಳ್ತಾನೆ ತನ್ನ ತಾಯಿಗೆ. ಲೋಕದಲ್ಲಿ ಅತಿ ಸುಂದರಿಯಾಗಿದ್ದು ಸರ್ವಜನರನ್ನು ಆಕರ್ಷಿಸುವ ರೂಪ ಹೊಂದಿದ್ದ ಪಾರ್ವತಿಯನ್ನು ರಾಕ್ಷಸರು ನೋಡಿ ಮೋಹಿಸಿ ಆಕೆಯ ಬೆನ್ನಟ್ಟಿ ಬರ್ತಾ ಇರ್ತಾರೆ. ಹೀಗೆ ಆಕೆ ದಿಗ್ಭ್ರಮೆ ಹೊಂದಿರುವಾಗ ನಾರದರು ಅಲ್ಲಿಗೆ ಆಗಮಿಸಿ ಆಕೆಯ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು, ಎಲೆ ತಾಯಿಯೇ, ನೀನು ಈ ರಾಕ್ಷಸ ಬಾಧೆಯಿಂದ ವಿಮುಕ್ತಿ ಹೊಂದಬೇಕಾದರೆ ಮೊದಲು ಬಹಳ ಬಹುಳ ಚೌತಿಯ ದಿನ ಅರಿಶಿಣದಲ್ಲಿ ಗಣಪನನ್ನ ಮಾಡಿ ಅದಕ್ಕೆ ಜೀವ ಕೊಟ್ಟು ಆ ಅರಿಶಿಣವನ್ನು ಶಿವನು ಧರಿಸಿದರೆ ರಾಕ್ಷಸರನ್ನು ಸಂಹಾರ ಮಾಡುವ ಶಕ್ತಿಯು ಶಿವನಿಗೆ ಬಂದು ನಿನಗೆ ಈ ಕಷ್ಟ ಕಡಿಮೆಯಾಗುವುದು. ದೇವಿಯು ನಾರದರ ವಚನದಂತೆ ಅರಿಶಿಣದಲ್ಲಿ ಗಣಪತಿಯನ್ನ ಮಾಡಿ ಪೂಜಿಸಿ ನೈವೇದ್ಯಾದಿಗಳನ್ನು ಮಾಡಿ ಆರಾಧಿಸಿದ ಮೇಲೆ ನಾರದರ ಉಪದೇಶದಂತೆ ಅರಿಶಿಣದ ಬೊಂಬೆಯನ್ನು ಶಿವನಿಗೆ ನೀಡಿದಳು. ಶಿವನು ಅದನ್ನು ಕಲಸಿದ ಗಂಧಾಕ್ಷತೆಯ ರೂಪದಲ್ಲಿ ಹಣೆಗೆ ಧರಿಸಿದನು. ಅದರ ಮಹಿಮೆಯಿಂದ ಶಿವನು ಅಪಾರ ಶಕ್ತಿವಂತನಾದನು. ರಾಕ್ಷಸರ ಮೇಲೆ ಯುದ್ಧ ಮಾಡಲು ಸನ್ನದ್ಧನಾದನು. ಯುದ್ಧ ಅನೇಕ ವರ್ಷಗಳ ಕಾಲ ನಡೆದರೂ ಶಿವನು ಧರಿಸಿದ ಅರಿಶಿಣದ ಗಂಧವನ್ನು ಕಂಡು ರಾಕ್ಷಸರೆಲ್ಲರೂ ತಮ್ಮ ತಮ್ಮ ಮಾಯಾರೂಪಗಳನ್ನು ಕಳೆದುಕೊಂಡು ನಿಸ್ತೇಜರಾದರು. ಈ ಸಮಯ ಈ ಸಮಯವನ್ನೇ ಅರಿತ ಶಿವನು ರಾಕ್ಷಸರನ್ನು ಸಂಹರಿಸಿದನು. ಆದ ಕಾರಣ ಯುಧಿಷ್ಠಿರ, ನೀನು ಕೂಡ ಈ ಹರಿದ್ರಾ ಗಣಪತಿಯನ್ನು ಆರಾಧಿಸಿ ಶಕ್ತಿವಂತನಾಗು. ಈ ಗಣಪತಿ ಮಹಿಮೆಯಿಂದ ನೀನು ಜಯಶಾಲಿಯಾಗಿ ನಿನ್ನ ರಾಜ್ಯವನ್ನು ಪಡೆಯುವೆ ಎಂದು ಕೃಷ್ಣನೇ ನಿಂತು ಯುಧಿಷ್ಠಿರನಿಗೆ ಗಣಪತಿ ಪೂಜೆ ಮಾಡಿಸಿ ಅವರಿಗೆ ಕ್ಷೇಮ ಉಂಟಾಗಲೆಂದು ಅರಸಿದನು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಹೇರಂಬ ಮಹಾಗಣಪತಿಯ ಶ್ರಾವಣ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು. ಸ್ನೇಹಿತರೆ, ಆರನೆಯ ತಿಂಗಳ ಭಾದ್ರಪದ ಮಾಸ ಸಂಕಷ್ಟಹರ ಗಣಪತಿ ಕತೆ.
ಗಣಪತಿ ಮುಂದುವರಿಯುತ್ತಾ ಹೇಳ್ತಾನೆ, ಜಗಜ್ಜನನಿಯೇ, ಭಾದ್ರಪದ ಮಾಸದಲ್ಲಿ ನನ್ನನ್ನು ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಲ್ಲಿ ವಿಘ್ನೇಶ್ವರ ಪೀಠದಲ್ಲಿ ಪೂಜಿಸಿ ಎಳ್ಳಿನ ತಿಂಡಿ, ಪಾಯಸ, ಕಡುಬುಗಳನ್ನು ನೈವೇದ್ಯ ಮಾಡಬೇಕು. ಈ ವಿಚಾರವಾಗಿ ಪೂರ್ವಪರ ವೃತ್ತಾಂತವೊಂದನ್ನು ಹೇಳುವೆನು ಕೇಳು. ದ್ವಾಪರ ಯುಗದಲ್ಲಿ ನಳಮಹಾರಾಜನೆಂಬ ಚಕ್ರವರ್ತಿಯು ಜೂಜಾಟದಲ್ಲಿ ತನ್ನ ಸರ್ವಸ್ವವನ್ನೂ ಕಳೆದುಕೊಂಡನು. ಇವನ ಅಜಾಗ್ರತೆಯಿಂದ ಇಡೀ ದೇಶವೇ ಹಾಳಾಗಿ ಪತ್ನಿ ಪುತ್ರರೊಂದಿಗೆ ಅರಣ್ಯವನ್ನು ಸೇರಿದರು. ದುರಾದೃಷ್ಟವಶಾತ್ ನಳನ ಕುಟುಂಬ ಚೆಲ್ಲಾಪಿಲ್ಲಿಯಾಗಿ ಹೋಯಿತು. ಎಲ್ಲರೂ ಬೇರೆಯಾಗಿ ನಾನಾ ವಿಧದ ಕಷ್ಟಗಳನ್ನು ಅನುಭವಿಸಿದರು. ನಳನ ಪತ್ನಿ ದಮಯಂತಿಯೂ ತನ್ನ ಪತಿ ಮತ್ತು ಪುತ್ರರಿಂದ ವಿಯೋಗ ಹೊಂದಿದ ಕಾರಣ ನಾನಾ ದುಃಖವನ್ನು ಅನುಭವಿಸಿದಳು. ನಳನು ಪರರಾಜ್ಯದಲ್ಲಿ ಆಳಾಗಿ ದುಡಿಯಬೇಕಾಯಿತು. ಹೀಗಿರಲು ದಮಯಂತಿಯು ಶುಭಂಗ ಮಹರ್ಷಿಯ ಸನ್ನಿಧಿಯನ್ನ ಸೇರಿ ತನ್ನ ಪರಿಸ್ಥಿತಿಯನ್ನ ಭಿನ್ನವಿಸಿಕೊಂಡಳು. ಇದಕ್ಕೆ ಕಾರಣವೇನೆಂದು ನಾನರಿಯೆ, ಆದರೆ ಇದಕ್ಕೆ ಏನಾದರೂ ಧರ್ಮ ಪರಿಹಾರ ಮಾಡಬಹುದಾದರೆ ನನ್ನ ಕಷ್ಟಗಳನ್ನು ನೀಗಿಸಲು ಯಾವುದಾದರೂ ವ್ರತವಿದ್ದರೆ ದಯಮಾಡಿ ಹೇಳಿ ಎನ್ನಲು ಋಷಿವರ್ಯರು ಹೇಳ್ತಾರೆ, ದಮಯಂತಿಯೇ, ವ್ರತಗಳಲ್ಲಿಯೇ ಶ್ರೇಷ್ಠವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಮಾಡು, ಇದರಿಂದ ನಿನ್ನ ತೊಂದರೆಗಳೆಲ್ಲವೂ ಪರಿಹಾರವಾಗುವುದೆಂದು ಹೇಳಿ ವಿಧಿವಿಧಾನಗಳನ್ನು ತಿಳಿಸಿದರು. ಈ ರೀತಿಯಾಗಿ ದಮಯಂತಿಯು ಋಷಿಗಳಿಂದ ಕೇಳಿದ ಮಹಾಮಹಿನ ಮಾನ್ವಿತವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಏಳು ತಿಂಗಳು ಎಡೆಬಿಡದೆ ಮಾಡುವಷ್ಟರಲ್ಲಿ ತನ್ನ ಪತಿ, ಮಗ, ರಾಜ್ಯವನ್ನು ಮತ್ತೆ ಪಡೆದು ಸಂತೋಷದಿಂದ ಇದ್ದರು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ವಿಘ್ನರಾಜ ಮಹಾಗಣಪತಿಯ ಭಾದ್ರಪದ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಯಿತು. ಸ್ನೇಹಿತರೆ, ಇದು ಆರು ತಿಂಗಳ ಗಣೇಶನನ್ನು ಪೂಜಿಸುವಂತಹ ಕತೆ. ಒಂದೊಂದು ತಿಂಗಳಲ್ಲೂ ಒಂದೊಂದು ಹೆಸರಿನಲ್ಲಿ ಗಣಪತಿಯನ್ನು ಪೂಜಿಸ್ತೀವಿ. ಇನ್ನುಳಿದ ಆರು ತಿಂಗಳ ಕಥೆಯನ್ನು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಪ್ರತಿ ತಿಂಗಳ ಕಥೆಯನ್ನು ಓದುವಾಗಲೂ ಪೂರ್ವ ಕಥೆಯನ್ನು ಓದಿ ಮುಂದಿನ ಕಥೆಯನ್ನು ಓದಬೇಕು. ಸ್ನೇಹಿತರೆ, ಎಲ್ಲರಿಗೂ ಗಣೇಶ ಶುಭವನ್ನು ಉಂಟು ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.